ಸರಿ,
ಸರ್, Kogilu ಹತ್ರ ಶೆಡ್ಗಳನ್ನ ತೆರವು ಮಾಡಿರುವಂತದ್ದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಮಿನಿಸ್ಟರ್.
ಸರ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇರಳದ ಲಾಬಿಗೆ ಮಣಿತಾ ಇದೆಯಾ ಸರ್?
ಸರ್ಕಾರ ಯಾರ ಲಾಬಿಗೂ ಮಣಿಯೋದಿಲ್ಲ. ಮೂಲತಃ ಅದು ಕಸ ವಿಲೇವಾರಿಗೆ ಸೀಮಿತವಾದಂಥ ಜಾಗ. ಆ ಜಾಗದಲ್ಲಿ ಕೆಲವು ಜನರು ಶೆಡ್ ಹಾಕೊಂಡ್ಬಿಟ್ಟಿದ್ದಾರೆ, ಅನ್ಆಥರೈಸ್ಡ್ ಆಕ್ಯುಪೇಷನ್ ಮಾಡ್ಕೊಂಡಿದ್ದಾರಲ್ಲ, ಬಡವರೇ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇದ್ದಾರೆ. ಅವ್ರನ್ನ ಒಕ್ಲೆಬ್ಬಿಸಿದ್ರು ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಆ ಜಾಗವನ್ನೇ ಅತಿಕ್ರಮಣ ಪ್ರವೇಶ, ಅದು reserved for waste management disposal, waste disposal. So ಹೀಗಾಗಿ ಅದು ಕಾಂಗ್ರೆಸ್ ಸರ್ಕಾರ ಅವರು ಒಕ್ಲು ಎಬ್ಸಿಲ್ಲ, ಹೊರಗಡೆ ಬಂದು ಪ್ರಭಾವ ಬೀರಿ ಮಣಿಯೋದೂ ಇಲ್ಲ. ಆ ಜನರಿಗೆ ಬಡವರಿದ್ದಾರೆ, ಪುನರ್ವಸತಿ ಕಲ್ಪಿಸಬೇಕು, ನಮ್ಮ ಕರ್ತವ್ಯ ಅದು.
ಸರ್, ಈಗ
ಜನರಿಗೆ ಪುನರ್ವಸತಿ ಕಲ್ಪಿಸೋದು ಸರ್ಕಾರದ ಜವಾಬ್ದಾರಿ. ಸರ್ಕಾರ ಅದನ್ನು ಮಾಡ್ತಾರೆ.
ಸರ್
ಸರ್,
ಈಗಾಗಲೇ
ಅತಿಕ್ರಮ
ವೇಣುಗೋಪಾಲ್ ಅವರು
ಮುಖ್ಯಮಂತ್ರಿ
ಪ್ರವೇಶ
ಮಧ್ಯಪ್ರವೇಶ ಮಾಡ್ತಾ ಇರೋದಕ್ಕೆ, ವೇಣುಗೋಪಾಲ್ ಅವರು ಮಧ್ಯಪ್ರವೇಶ ಮಾಡಿದ್ದಕ್ಕೆ ಸೂಪರ್ CM ಅಂತ ಕೇಳ್ತಾ ಇರುವಂತದ್ದು ಸರ್.
CM ಒಬ್ಬರೇ, CM, super CM, unconstitution authority ಈ ಥರ ಇದು ಸರ್ಕಾರದ ಮಟ್ಟದಲ್ಲಿ ಇರೋದೇ ಇಲ್ಲ. ಸುಮ್ಮನೆ ಈ ಜನ ಅನ್ಕೋತಾರೆ ಅವ್ರಿಗೆ. But any citizen in India has got every right to speak on the people, those who don't have shelter.
Sir, ಅದು ಕೇರಳ ಮುಖ್ಯಮಂತ್ರಿ
ಸರ್ ಈಗ
ಕೇಳಿ, ಯಾರಿಗೆ ಬೇಕಾದ್ರೂ ಒಬ್ಬರ ಭಾರತದ ಒಂದು ಪ್ರಜೆಯಾಗಿ ಯಾವುದೇ ಒಂದು ಪ್ರದೇಶದಲ್ಲಿ ಜನರಿಗೆ ಅನಾನುಕೂಲ ಆದಾಗ, ಪುನರ್ವಸತಿ ಇಲ್ಲದೇ ಇದ್ದಾಗ, ಅನ್ಯಾಯ ಆದಾಗ ಮಾತಾಡುವ ಹಕ್ಕು ಮತ್ತು ಅಧಿಕಾರ ಇದ್ದೇ ಇದೆ. ಅದರಿಂದ ಅವರು ಮಾತಾಡೋದು ತಪ್ಪು ಅಂತ ಹೇಳೋದು ಸರಿಯಲ್ಲ.
ಕೇರಳ CM ಮಾತಾಡಿದ್ದನ್ನ ವಿರೋಧಿಸ್ತೀರಾ? ವೇಣುಗೋಪಾಲ್ ಪ್ರಶ್ನೆ ಮಾಡಿದ್ದನ್ನ ಸಮರ್ಥನೆ ಮಾಡ್ಕೋತೀರಾ? ಹೇಗೆ?
ಅದು ನಾವು ವಿರೋಧ ಮಾಡಲೇ ಇಲ್ವಲ್ಲ ಅವ್ರನ್ನ, ವೇಣುಗೋಪಾಲ್ ಅವ್ರನ್ನ.
ಅಲ್ಲ, ಕೇರಳ CM ಹೇಳಿದ್ದು ಸರಿ ಇದೆ ಅಂತೀರಾ ಸರ್?
ಕೇರಳ CM ಮಾತಾಡಿದ್ದೆ, ಕೇರಳ CM ಪ್ರಶ್ನೆ ಮಾಡಿಸಿ
ಹಾಗಾದ್ರೆ ಕೇರಳ CM ಹೇಳಿದ್ದು ಸರಿ ಇದೆಯಾ
ಅದು ರಾಜಕೀಯ ಮಾಡೋದು ಸರಿಯಿಲ್ಲ. ಅವರು ಏನು ಮುಖ್ಯಮಂತ್ರಿಗಳಲ್ವಾ, ಈ ಥರ ನಿಮ್ಮ ಅತಿಕ್ರಮಣ ಜಾಗದಲ್ಲಿ ಹೋಗಿದ್ರೆ ನನಗೆ ತಿಳಿದು ಬಂತು, ಆ ಜನರು ಬಡವರಿದ್ದಾರೆ, ನೀವು ಪುನರ್ವಸತಿ ಕಲ್ಪಿಸಿ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳೇ ಮಾತಾಡೋದು. That is expected from a chief minister from the neighbouring state.
Sir ಈಗ ಪುನರ್ವಸ
ನಾವು ಫೆಡರಲ್ ಸ್ಟ್ರಕ್ಚರ್ ಇದೀವಲ್ವಾ, ಆ ಮುಖ್ಯಮಂತ್ರಿಗಳು ಈ ಮುಖ್ಯಮಂತ್ರಿಗಳಿಗೆ ಪತ್ರ ಈ ಥರ ನಿಮಗೆ ನನಗೆ ಗೊತ್ತಾಯಿತು, ಅದು ನಿಮ್ಮ ಕಸ ವಿಲೇವಾರಿಗೆ ಸೀಮಿತ ಜಾಗ, ಅಲ್ಲಿ ಅವರೆಲ್ಲ ವಾಸ ಇದ್ದಾರೆ, ಅವ್ರನ್ನ ಈ ಜಾಗಕ್ಕೆ ಅಗತ್ಯ ಇರೋದ್ರಿಂದ ಅವ್ರನ್ನ ಈ ಥರ ಖಾಲಿ ಮಾಡಿಸಿದ್ದೀರಿ, ತಕ್ಷಣ ಕೂಡಲೇ ಅವ್ರಿಗೆ ಪುನರ್ವಸತಿ ಮಾಡಿ ಅಂತ
ಸರ್?
ಮುಸ್ಲಿಮರು
ಹೇಳಿದೆ.
ಸರ್ ಈಗ ಅತಿಕ್ರಮ ಪ್ರವೇಶ ಅಂತ ಸರ್ಕಾರ ಹೇಳ್ತಾ ಇದೆ, ನೀವು ಹೇಳ್ತಾ ಇದ್ದೀರಿ.
ಓಲೈಕೆ ಅನ್ನೋ ಮಾತುಗಳು ಬರ್ತಾ ಇರುವಂತದ್ದು.
ಈಗ ಅತಿಕ್ರಮ ಪ್ರವೇಶ ಮಾಡಿದವರಿಗೆ ಬೇರೆ ಕಡೆ ಪುನರ್ವಸತಿ ಅನ್ನೋಂಥದ್ದಾದ್ರೆ ಮುಂದಿನ ದಿನಗಳಲ್ಲಿ ಇದು ಬೇರೆ ಬೇರೆ ರೀತಿಗೂ ದಾರಿ
ಮತ್ತೆ ಮುಸ್ಲಿಮರ ಓಲೈಕೆ ಮಾಡ್ತಾ ಇದ್ದಾರೆ, ಮುಸ್ಲಿಮರ ಓಲೈಕೆ ಅನ್ನುವಂಥದ್ದು,
ಆಮೇಲೆ ಹಿಂದೆ ಎಷ್ಟು ಜನ
ಆಗಲ್ವಾ ಸರ್?
ಯಾವ ರೀತಿಯಲ್ಲೂ ಆಗೋದಿಲ್ಲ.
ಕೊಟ್ಟಿದ್ದಾರೆ ಸರ್ ಈ ತರ?
ವಸತಿ ಕೊಡಬೇಕಾದ್ದು ಸರ್ಕಾರದ ಕೆಲಸ. It's a government priority programme. House is a priority programme. So ಅದನ್ನು ಮಾಡ್ತಾರೆ.
ಮುಸ್ಲಿಮರು ಓಲೈಕೆ ಮಾಡ್ತಾ ಇದಾರ ಅಂತ ಹೇಳ್ತಾರೆ.
ಇಲ್ಲಿ ಓಲಕ್ಕೆ ಪ್ರಶ್ನೆ ಏನು ಬಂತು?
ಕೇರಳ ಚುನಾವಣೆಯಲ್ಲಿ
ಮುಸ್ಲಿಂ
ಅದು ಯಾರೋ ಅವ್ರು ಮಾಡ್ಕೋಬೋದು. It's very very bad and wrong.
sir, ಆ ಜಾಗದಲ್ಲಿ ಕೇರಳದವರೇ ಇರ್ಲಿಲ್ಲ, ಕೇರಳ ಭಾಷೆನ ಮಾತನಾಡೋರು ಇಲ್ಲ ಅಂದ್ರೂ ಕೂಡ ಕೇರಳ ಸರ್ಕಾರ ಇಲ್ಲಿ ತಲೆ ದೂರಿಸ್ತಾ ಇದೆ
ಅಲ್ಲಿರುವಂಥದ್ದು
ಅದು ನೋಡಿ ನಿಮಗೆಲ್ಲ ಗೊತ್ತಾದ್ಮೇಲೆ ಏನು ಹೇಳ್ಬೇಕು ಹೇಳ್ಬಿಡಿ ದಯವಿಟ್ಟು.
ಅನ್ನುವಂಥದ್ದು ಕೂಡ.
ನನ್ನ ಬ್ಯಾಕ್ಗ್ರೌಂಡ್, ನಾನು ಹೇಳಿದ ಬ್ಯಾಕ್ಗ್ರೌಂಡಲ್ಲಿ please I request to the press and media friends, ಆ ಜಾಗದಲ್ಲಿ ಅವರಿಲ್ಲೇ ಇಲ್ಲ, ಮುಸ್ಲಿಂ ಓಲೈಕೆ ಮಾಡ್ತಿದ್ರೆ
ಅಲ್ಲ, ನಿಮ್ಮ ಗಮನಕ್ಕೆ ಬಂದಿದ್ಯಾ ಸರ್? ಆ ತರದೊಂದು ಚರ್ಚೆ ಆಗ್ತಾ ಇದೆ, ಸರ್ಕಾರದ ಗಮನಕ್ಕೆ ಅದು ಬಂದಿದ್ಯಾ
ಅದು ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ, ದಯವಿಟ್ಟು ಮಾಡಬೇಡಿ.
ಸರ್, ಅವ್ರೇನೋ ರಾಜಕೀಯ ಉದ್ದೇಶಕ್ಕೆ ಮಾತಾಡಿರ್ಬೋದು ಸರ್, ಆದ್ರೆ ರಾಜ್ಯ ಸರ್ಕಾರ ಗಾಬರಿಗೆ ಬಿದ್ದು ಹೆದರಿ ಇಷ್ಟೆಲ್ಲ ಮಾಡುವಂಥದ್ದು ಏನಿತ್ತು
ಗಾಬರಿ
ಓಲೈಕೆ ಮಾಡ್ತಾ
ಸರ್?
ರಾಜ್ಯ ಸರ್ಕಾರಕ್ಕೆ ಗಾಬರಿನೂ ಇಲ್ಲ, ಹೆದರಿಕೆನೂ ಇಲ್ಲ.
ಇರುವಂಥದ್ದು.
ಬಡ ಜನರಿಗೆ ಪುನರ್ವಸತಿ ಕಲ್ಪಿಸಿಕೊಡೋ ಕಡೆ ಸರ್ಕಾರ ಕ್ರಮ ತಗುತ್ತೆ.
ವೇಣುಗೋಪಾಲ್ ಅವರು ವೈಯಕ್ತಿಕವಾಗಿ ಫೋನ್ ಮಾಡ್ತಾರೆ ಸರ್, ನಿಮ್ಮ ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು, ಅವ್ರು ಕೇರಳ ರಾಜಕಾರಣ ಅಲ್ಲಿ ಮಾಡ್ಕೋಬೋದಲ್ಲ ಸರ್, ಇಲ್ಲಿ ಪ್ರಭಾವ ಬೀರುವಂತ.
Venugopal is our general secretary AICC and also parliament member. ಆ ರಾಜ್ಯದ ಬಂದಿದ್ದಾರೆ. ಗೋವಾ ರಾಜ್ಯದಲ್ಲಿ ಅಲ್ಲಿ ತೊಂದರೆ ಆದಾಗ ವಸತಿ ಕಲ್ಪಿಸಲಿಲ್ವಾ? ಕೇರಳದಲ್ಲಿ ಬಿದ್ದೋದಾಗ ಅವ್ರಿಗೆ ವಸತಿ ಕೊಡಲಿಲ್ವಾ? ನೀವು ಬಂದಿಲ್ಲ ಕೊಡ್ತೀರಿ ಅಂದರೆ, ನಮ್ಮದು ಫೆಡರಲ್ ಸ್ಟ್ರಕ್ಚರ್ಲಿದ್ದೀವಿ. ಒಂದು ಜನಸಮುದಾಯಕ್ಕೆ ತೊಂದರೆ ಆದಾಗ, ಅನಾನುಕೂಲ ಆದಾಗ ಆ ಜನರ ಒಂದು ಬದುಕಿಗೆ ಪುನರ್ವಸತಿ ಕಲ್ಪಿಸೋದು ಒಂದು ಸರ್ಕಾರದ ಜವಾಬ್ದಾರಿ, ನಾಯಕರ ಜವಾಬ್ದಾರಿ. ಅದನ್ನು ರಾಜಕೀಯಗೊಳಿಸೋದು ಸರಿಯಲ್ಲ. I condemn this.
Sir, ನಾಳೆ ಬೇರೆಯವರೆಲ್ಲ ಅತಿಕ್ರಮ ಪ್ರವೇಶ ಮಾಡ್ತಾರೆ, ನಮಗೂ ಮನೆ ಕಟ್ಕೊಡಿ ಅಂತಾರೆ, ಅದಕ್ಕೂ ವ್ಯವಸ್ಥೆ ಮಾಡ್ತಾರ ಸರ್ ಸರ್ಕಾರ?
ಸರ್?
ಅತಿಕ್ರಮ ಪ್ರವೇಶ ಮಾಡಿದವ್ರಿಗೆ ಈ ಅವಕಾಶ ಇಲ್ಲ ಅಂತ ಹೇಳಿರೋದು ಇದು. ಟ್ರೆಸ್ ಪಾಸ್ ಮಾಡಿದವ್ರಿಗೆ there is no scope in law. Okay.